ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅನಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಧೃತರಾಷ್ಟ್ರನು ಯುಧಿಷ್ಠಿರನಿಗೆ ಅರ್ಧ ರಾಜ್ಯಾಭಿಷೇಕವನ್ನು ಮಾಡಿದುದು, ಪಾಂಡವರು ಖಾಂಡವ ಪ್ರಸ್ಥಕ್ಕೆ ಹೋದುದು, ಕೃಷ್ಣನ ಕೋರಿಕೆಯ ಮೇರೆಗೆ ಇಂದ್ರನು ವಿಶ್ವಕರ್ಮನನ್ನು ಕಳುಹಿಸಲು ಆತನು ಇಂದ್ರಪ್ರಸ್ಥವನ್ನು ನಿರ್ಮಿಸಿದುದು, ಅಲ್ಲಿಗೆ ಬಂದಿದ್ದ ಕೃಷ್ಣಾದಿಗಳು ದ್ವಾರಕೆಗೆ ಹಿಂತಿರುಗಿ ಹೋದುದು ಎಂಬ ನೂರ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಹಿಂದಿನ ವಿದುರಾಗ ಆದಿಪರ್ವದಲ್ಲಿ ಹಿಂದಿನ ವಿದುರಾಗಮನ ಪರ್ವವು ಮುಗಿದು ಮುಂದಿನ ರಾಜ್ಯಲಾಭ ಪರ್ವವು ಪ್ರಾರಂಭವಾಗುತ್ತಿದೆ. ದುರ್ಯೋಧನನ ಪಟ್ಟದ ರಾಣಿಯಾದ ಕಾಶಿ ರಾಜಪುತ್ರಿಯು ಧೃತರಾಷ್ಟ್ರನ ಇತರ ಭಾರ್ಯೆಯರೊಡನೆ ಎರಡನೆಯ ಲಕ್ಷ್ಮಿಯಂತೆಯೂ ಶಚೀದೇವಿಯಂತೆಯೂ ಕಾಣಿಸುತ್ತಿದ್ದ ದ್ರೌಪದಿಯನ್ನು ಬರಮಾಡಿಕೊಂಡು ಅವಳನ್ನು ಆದರಿಸಿದಳು. ಆಗ ಕುಂತಿಯು ದ್ರೌಪದಿಯೊಡನೆ ಬಂದು ಗಾಂಧಾರಿಗೆ ನಮಸ್ಕರಿಸಲು ಆ ಗಾಂಧಾರಿಯು ಆಶೀರ್ವದಿಸಿ ಪಾಂಚಾಲಿಯನ್ನು ಅಪ್ಪಿಕೊಂಡಳು. ಕಮಲಲೋಚನೆಯಾದ ಆ ದ್ರೌಪದಿಯನ್ನು ಅಪ್ಪಿಕೊಂಡಾಗಲೇ ಗಾಂಧಾರಿಗೆ ಈಕೆಯೇ ನನ್ನ ಮಕ್ಕಳಿಗೆ ಮೃತ್ಯುವೆಂಬ ಭಾವನೆ ಹುಟ್ಟಿತು. ಆಮೇಲೆ ಆಕೆಯು ಯುಕ್ತಿಯಿಂದ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ವಿದುರನನ್ನು ಕುರಿತು, ವಿದುರ, ನಿನಗೆ ಇಷ್ಟವಾಗಿದ್ದರೆ ರಾಜಪುತ್ರಿಯಾದ ಕುಂತಿಯನ್ನು, ಆಕೆಯ ಸೊಸೆಯನ್ನು, ಪಾಂಡವರನ್ನು ಒಳ್ಳೆಯ ನಕ್ಷತ್ರ ಕರಣ ಲಗ್ನಗಳಿಂದ ಕೂಡಿದ ದಿನದಲ್ಲಿ ಪಾಂಡುವಿನ ಗೃಹಕ್ಕೆ ಕರೆದುಕೊಂಡು ಹೋಗಬೇಕು. ಕುಂತಿಯು ತನ್ನ ಪುತ್ರರೊಡನೆ ಅವಳ ಸ್ವಗೃಹದಲ್ಲಿಯೇ ಸಂತೋಷದಿಂದ ವಾಸ ಮಾಡಿಕೊಂಡಿರಲಿ ಎಂದಳು. ವಿದುರನು ಹಾಗೆಯೇ ಆಗಲೆಂದು ಹೇಳಿ ಕರೆದುಕೊಂಡು ಹೋದನು. ಬಂಧುಗಳು, ಪುರಜನರು, ಕುಲಪ್ರಧಾನರು ಪಾಂಡವರನ್ನು ಪೂಜಿಸಿದರು. ಭೀಷ್ಮ, ದ್ರೋಣ, ಕೃಪ, ಕರ್ಣ, ಬಾಹ್ಲೀಕರು, ಬಾಹ್ಲೀಕ ಪುತ್ರನು ಇವರೆಲ್ಲರೂ ಧೃತರಾಷ್ಟ್ರನ ಅನುಜ್ಞೆಯ ಮೇರೆಗೆ ಅವರಿಗೆ ಆತಿಥ್ಯವನ್ನು ಕೊಟ್ಟರು. ಹೀಗೆ ಮಹಾತ್ಮನಾದ ಮಹಾತ್ಮರಾದ ಪಾಂಡವರೆಲ್ಲರೂ ಸಂತೋಷದಿಂದ ಇರುವಾಗ ವಿದುರನು ಧೃತರಾಷ್ಟ್ರನ ಆಜ್ಞೆಯಿಂದ ಅವರಿಗೆ ಬೇಕಾದ ಉಪಚಾರಗಳೆಲ್ಲವನ್ನೂ ನಡೆಸುತ್ತಿದ್ದನು. ಹೀಗೆ ಪಾಂಡವರು ಕೃಷ್ಣನೊಡನೆ ಅಲ್ಲಿಯೇ ಸ್ವಲ್ಪ ಕಾಲ ವಾಸ ಮಾಡುತ್ತಿದ್ದರು. ಆಮೇಲೆ ರಾಜನಾದ ಧೃತರಾಷ್ಟ್ರನು, ಯುಧಿಷ್ಠಿರ, ನಾನೊಂದು ವಿಷಯವನ್ನು ತಿಳಿಸುವೆನು. ನೀನು ನಿನ್ನ ತಮ್ಮಂದಿರೊಡನೆ ಅದನ್ನು ಆಧರಿಸಿ ಕೇಳಬೇಕು. ಈ ನಮ್ಮ ರಾಜ್ಯವನ್ನು ವೃದ್ಧಿಗೊಳಿಸಿದವನು ನಿನ್ನ ತಂದೆಯಾದ ಪಾಂಡುವೆ. ಪ್ರಜೆಗಳನ್ನು ಆತನೇ ಪಾಲಿಸುತ್ತಿದ್ದನು. ಮಹಾಬಲಶಾಲಿಯಾದರೂ ಆ ನನ್ನ ಸಹೋದರನು ಯಾವಾಗಲೂ ನನ್ನ ಅನುಮತಿಯನ್ನು ಪಡೆದುಕೊಂಡೇ ದುಸ್ಸಾಧ್ಯವಾದ ಅನೇಕ ಕಾರ್ಯಗಳನ್ನು ಮಾಡುತ್ತಾ ಬಂದನು. ಆದುದರಿಂದ ನೀವು ನನ್ನ ಇಚ್ಛೆಯಂತೆ ನಡೆಯಬೇಕು.
ನನ್ನ ಮಕ್ಕಳೆಲ್ಲರೂ ದುರಾತ್ಮರು, ಅಹಂಕಾರಿಗಳು. ಅವರು ನನ್ನ ಮಾತನ್ನು ಕೇಳುವವರಲ್ಲ. ಯಾವಾಗಲೂ ಸ್ವಕಾರ್ಯ ದುರಂಧರರಾಗಿರುವರು. ಆ ದುರಾತ್ಮರೊಡನೆ ತಿರುಗಿ ನಿಮಗೆ ವಿರೋಧವು ಬರಬಾರದು. ನೀನು ಖಾಂಡವ ಪ್ರಸ್ಥಕ್ಕೆ ಹೋಗಿರು. ಇಂದ್ರನಿಂದ ದೇವತೆಗಳು ಹೇಗೋ ಹಾಗೆ ಅರ್ಜುನನಿಂದ ರಕ್ಷಿತರಾಗಿ ನೀವು ಅಲ್ಲಿ ವಾಸ ಮಾಡುತ್ತಿದ್ದರೆ ಆಗ ನಿಮಗೆ ಯಾವ ತೊಂದರೆಯೂ ಇರುವುದಿಲ್ಲ. ಅರ್ಧ ರಾಜ್ಯವನ್ನು ಪಡೆದು ನೀವು ಖಾಂಡವ ಪ್ರಸ್ಥದಲ್ಲಿ ಸುಖವಾಗಿರಿ. ಕೃಷ್ಣನಿಗೆ ಅದು ಸಮ್ಮತವಾದರೆ ನೀವು ನಿಸ್ಸಂದೇಹವಾಗಿ ಹಾಗೆ ಮಾಡಬಹುದು ಎಂದನು. ಆಗ ಪಾಂಡವರೆಲ್ಲರೂ ಆತನ ಮಾತಿಗೆ ಸಮ್ಮತಿಸಿ ಆ ವಿಷಯವನ್ನು ಕುರಿತು ಕೃಷ್ಣನೊಡನೆ ಆಲೋಚಿಸುತ್ತಿದ್ದರು. ಆ ಸಮಯದಲ್ಲಿ ಇತ್ತಲಾಗಿ ಧೃತರಾಷ್ಟ್ರನು ವಿದುರನನ್ನು ಕುರಿತು, ಓ ವಿದುರ, ಅಭಿಷೇಕಕ್ಕೆ ಬೇಕಾದ ಸಂಭಾರಗಳೆಲ್ಲವನ್ನೂ ಸಿದ್ಧಪಡಿಸು, ಆಲಸ್ಯ ಮಾಡಬೇಡ. ಯುಧಿಷ್ಠಿರನಿಗೆ ಈಗಲೇ ರಾಜ್ಯಾಭಿಷೇಕವನ್ನು ಮಾಡಿಸುವೆನು. ಬ್ರಾಹ್ಮಣರನ್ನು, ಪುರದಲ್ಲಿ ಮುಖ್ಯರಾದವರನ್ನು, ಗಣಪ್ರಧಾನರನ್ನು, ಮಂತ್ರಿಗಳನ್ನು, ಮುಖ್ಯ ಬಂಧುಗಳನ್ನು ಕರೆಯಿಸು. ಅಭಿಷೇಕಕ್ಕಾಗಿ ಪುಣ್ಯಾಹ ವಾಚನಗಳನ್ನು ಮಾಡಿಸಬೇಕು. ಆ ಕಾಲದಲ್ಲಿ ಸಹಸ್ರ ಗೋವುಗಳನ್ನು ದಾನ ಮಾಡಬೇಕು. ಬ್ರಾಹ್ಮಣರಿಗೆ ಭೂರಿ ದಕ್ಷಿಣೆಗಳೊಡನೆ ಉತ್ತಮವಾದ ಗ್ರಾಮಗಳನ್ನು ದಾನ ಮಾಡಬೇಕು. ವಿದುರ, ಯುಧಿಷ್ಠಿರಾದಿಗಳ ಅಲಂಕಾರಕ್ಕಾಗಿ ತೋಳ್ಬಳೆಗಳು, ಕಿರೀಟಗಳು, ಉಂಗುರಗಳು, ಮುತ್ತಿನ ಸರಗಳು, ಹಾರಗಳು, ಕಾಶಿ ಮಾಲೆಗಳು, ಚಿನ್ನದ ಕಡಕುಗಳು, ಉಡಿದಾರಗಳು, ಸುವರ್ಣದ ಜನಿವಾರಗಳು, ಒಡ್ಯಾಣಗಳು ಮುಂತಾದವುಗಳನ್ನೆಲ್ಲ ತೆಗೆದುಕೊಂಡು ಬಾ. ಪುರೋಹಿತರಾದ ಬ್ರಾಹ್ಮಣರು ಏರ್ಪಡಿಸಿದ ಸಾವಿರದೆಂಟು ಆನೆಗಳು ಶೀಘ್ರದಲ್ಲಿ ಗಂಗಾ ನದಿಗೆ ಹೋಗಿ ಅಲ್ಲಿಂದ ತೀರ್ಥವನ್ನು ತರಲಿ. ಕುಂತಿಯ ಜ್ಯೇಷ್ಠ ಪುತ್ರನು ಅಜಮೇಢ ವಂಶದವನು ಆದ ಯುಧಿಷ್ಠಿರನು ಅಭಿಷೇಕ ಜಲದಲ್ಲಿ ಸ್ನಾನ ಮಾಡಿದ ಮೇಲೆ ಆತನು ಸಮಸ್ತ ಆಭರಣಗಳನ್ನು ಧರಿಸಿ ರಾಜಯೋಗ್ಯವಾದ ಉತ್ತಮ ವಾಹನವನ್ನೇರಿ ಸುವರ್ಣಮಯಗಳಾದ ಛತ್ರ ಚಾಮರಗಳೊಡನೆ ಮೆರವಣಿಗೆಯಲ್ಲಿ ಬರಲಿ. ಆಗ ಬ್ರಾಹ್ಮಣರು, ರಾಜರು ಜಯ ಜಯ ಘೋಷದಿಂದ ಆತನನ್ನು ಸ್ತುತಿಸಬೇಕು. ಅದನ್ನೆಲ್ಲ ನೋಡಿ ಅವರಿಗೆ ಪ್ರಿಯರಾದ ಜನರೆಲ್ಲ ಕಣ್ತುಂಬ ನೋಡಿ ಕೊಂಡಾಡಲಿ. ಇದರಿಂದ ಹಿಂದೆ ನನಗೆ ಉಪಕಾರ ಮಾಡಿದ ಪಾಂಡುವಿಗೆ ಈಗ ನಾನು ಪ್ರತ್ಯುಪಕಾರ ಮಾಡಿದಂತಾಗುವುದು, ಇದರಲ್ಲಿ ಸಂದೇಹವಿಲ್ಲ ಎಂದನು. ಆಗ ಭೀಷ್ಮನು, ದ್ರೋಣನು, ಕೃಪನು, ವಿದುರನು ಸರಿ ಸರಿ ಎಂದು ಅನುಮೋದಿ ಆಮೋದಿಸಿದರು. ಆಗ ಕೃಷ್ಣನು ಧೃತರಾಷ್ಟ್ರನನ್ನು ಕುರಿತು, ರಾಜೇಂದ್ರ, ಇದು ಯುಕ್ತವೇ? ಇದು ಕೌರವರಿಗೆಲ್ಲ ಕೀರ್ತಿಕರವಾದುದು. ನೀನು ಹೇಳಿದಂತೆ ಈಗಲೇ ನಡೆಸು ಎಂದು ಹೇಳಿ ಆ ಕಾರ್ಯಕ್ಕೆ ಕೃಷ್ಣನೇ ತ್ವರೆಪಡಿಸುತ್ತಿದ್ದನು. ಇಷ್ಟರಲ್ಲಿ ವ್ಯಾಸ ಮಹರ್ಷಿಯು ಅಲ್ಲಿಗೆ ಬಂದು ಸೇರಿದನು. ಅವನು ಅಲ್ಲಿ ಎಲ್ಲ ಕೌರವರಿಂದ ಪೂಜಿತನಾಗಿ ರಾಜ್ಯಾಭಿಷಿಕ್ತರಾದ ಇತರ ರಾಜರೊಡನೆಯೂ ವೇದ ಪಾರಂಗತರಾದ ಬ್ರಾಹ್ಮಣರೊಡನೆಯೂ ಕಲೆತು ಕೃಷ್ಣನು ಹೇಳಿದಂತೆ ಶಾಸ್ತ್ರೋಕ್ತವಾದ ಅಭಿಷೇಕ ಕಾರ್ಯವನ್ನು ತಾನೇ ಮುಂದಾಗಿ ನಿಂತು ನಡೆಸಿದನು.
ಆಗ ಕೃಪಾ, ದ್ರೋಣ, ಭೀಷ್ಮ, ಧೌಮ್ಯ, ವ್ಯಾನ, ಕೃಷ್ಣ, ಬಾಹ್ಲಿಕ, ಸೋಮದತ್ತಾದಿಗಳೆಲ್ಲರೂ ಚತುರ್ವೇದವಿತ್ತುಗಳಾದ ಬ್ರಾಹ್ಮಣರನ್ನು ಪುರಸ್ಕರಿಸಿ ಯುಧಿಷ್ಠಿರನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ಮಂತ್ರಯುಕ್ತವಾಗಿ ಪಟ್ಟಾಭಿಷೇಕವನ್ನು ಮಾಡಿಸಿದರು. ಆಗ ವ್ಯಾಸನು, ಓ ಧರ್ಮರಾಜ, ನೀನು ಈ ಭೂಮಿಯೆಲ್ಲವನ್ನು ಜಯಿಸಿ ಇತರ ರಾಜರನ್ನೆಲ್ಲ ನಿನಗೆ ಸಾಮಂತ ರಾಜರನ್ನಾಗಿ ಮಾಡಿಕೊಂಡು ಭೂರಿ ದಕ್ಷಿಣೆಗಳೊಡನೆ ರಾಜಸೂಯಾದಿ ಯಾಗಗಳನ್ನು ನೆರವೇರಿಸಿ ಅವಭೃತ ಸ್ನಾನ ಮಾಡಿ ಸುಹೃತ್ತುಗಳೊಡನೆ ಸಂತೋಷದಿಂದಿರು ಎಂದು ಆಶೀರ್ವದಿಸಿದನು. ಆಮೇಲೆ ಅಲ್ಲಿದ್ದವರೆಲ್ಲರೂ ಧರ್ಮರಾಜನನ್ನು ಆಶೀರ್ವದಿಸಿದರು. ಯುಧಿಷ್ಠಿರನು ಅಭಿಷೇಕ ಕಾಲದಲ್ಲಿ ಸಮಸ್ತ ಆಭರಣ ಭೂಷಿತನಾಗಿ ಶೋಭಿಸುತ್ತಿದ್ದನು. ಅಲ್ಲಿದ್ದವರೆಲ್ಲರೂ ಜಯ ಜಯವೆಂದು ಸ್ತುತಿಸುತ್ತಿದ್ದರು. ಆಗ ಯುಧಿಷ್ಠಿರನು ಬ್ರಾಹ್ಮಣರಿಗೆ ಅಪಾರ ಧನವನ್ನು ದಾನ ಮಾಡಿದನು. ಹೀಗೆ ರಾಜಲಕ್ಷ್ಮಿ ವಿಶಿಷ್ಟನಾದ ಆತನು ದೇವತೆಗಳಿಂದ ದೇವೇಂದ್ರನು ಹೇಗೋ ಹಾಗೆ ಮೂರ್ಧಾಭಿಷಿಕ್ತರಾದ ಎಲ್ಲ ರಾಜರಿಂದ ಪೂಜಿತನಾಗಿ ರಾಜಯೋಗ್ಯವಾದ ವಾಹನವನ್ನೇರಿ ಛತ್ರ ಚಾಮರಾದಿ ಬಿರುದುಗಳೊಡನೆ ಮೆರವಣಿಗೆಯಲ್ಲಿ ಹೊರಟನು. ಹೀಗೆ ಹಸ್ತಿನಾಪುರವನ್ನೆಲ್ಲ ಪ್ರದಕ್ಷಿಣೆ ಮಾಡಿದ ಮೇಲೆ ಪುರ ಜನರಿಂದ ಸ್ತುತಿಸಲ್ಪಡುತ್ತಾ ತನ್ನ ಗೃಹಕ್ಕೆ ಹೋದನು. ರಾಜ್ಯಾಭಿಷಿಕ್ತನಾದ ಧರ್ಮರಾಜನ ಬಳಿಗೆ ಗಾಂಧಾರಿಯ ಪುತ್ರರು ಅವರ ಬಂಧುಗಳು ಬಹಳ ಶೋಕದಿಂದ ಬರುತ್ತಿರುವುದನ್ನು ತಿಳಿದು ಧೃತರಾಷ್ಟ್ರನು ಕೃಷ್ಣನ ಮತ್ತು ಕುರುವಂಶದವರ ಸಮಕ್ಷದಲ್ಲಿ ಯುಧಿಷ್ಠಿರನನ್ನು ಕುರಿತು, ಓ ಕೌರವರಾಜ, ಮನಃಪರಿಪಾಕವಿಲ್ಲದವರಾರು ಪಡೆಯಲಾರದ ರಾಜ್ಯಾಭಿಷೇಕವನ್ನು ಈಗ ನೀನು ಪಡೆದಿರುವೆ. ಇನ್ನು ನೀನು ಕೃತಾರ್ಥನು. ಖಾಂಡವ ಪ್ರಸ್ಥಕ್ಕೆ ಈಗಲೇ ಹೊರಡು. ಹಿಂದೆ ಆಯು, ಪುರೂರವನು, ನಹುಷನು, ಯಯಾತಿ ಮುಂತಾದವರೆಲ್ಲರೂ ಆ ಖಾಂಡವ ಪ್ರಸ್ಥದಲ್ಲಿಯೇ ವಾಸ ಮಾಡಿದರು. ಪುರುವಂಶದವರೆಲ್ಲರಿಗೂ ಅದೇ ರಾಜಧಾನಿ. ಬುಧನ ಪುತ್ರನಾದ ಪುರೂರವನ ಲೌಭ್ಯಕ್ಕಾಗಿ ಋಷಿಗಳು ಅದನ್ನು ನಾಶ ಮಾಡಿದರು. ಆದುದರಿಂದ ಈಗ ನೀನು ಖಾಂಡವ ಪ್ರಸ್ಥವೆಂಬ ಪಟ್ಟಣವನ್ನು, ಅದಕ್ಕೆ ಸೇರಿದ ದೇಶವನ್ನು ತಿರುಗಿ ವೃದ್ಧಿಪಡಿಸು. ಲಕ್ಷಣ ಸಂಪನ್ನರಾದ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಇತರ ಪ್ರಾಣಿಗಳು ನಿನ್ನಲ್ಲಿರುವ ಭಕ್ತಿಯಿಂದ ರಮಣೀಯವಾದ ಆ ಪಟ್ಟಣವನ್ನು ಸೇರುವರು. ಆ ದೇಶವೆಲ್ಲ ಧನಧಾನ್ಯ ಸಮೃದ್ಧವಾದವು. ಆದುದರಿಂದ ನೀನು ನಿನ್ನ ತಮ್ಮಂದಿರೊಡನೆ ಅಲ್ಲಿಗೆ ಹೋಗಿರು ಎಂದನು. ಪುರಶ್ರೇಷ್ಠರಾದ ಪುರುಷ ಶ್ರೇಷ್ಠರಾದ ಆ ಪಾಂಡವರೆಲ್ಲರೂ ಧೃತರಾಷ್ಟ್ರನ ಮಾತನ್ನು ಅಂಗೀಕರಿಸಿ ಆತನಿಗೆ ನಮಸ್ಕಾರ ಮಾಡಿ ರಥ, ಗಜ, ತುರಗ, ಪದಾತಿಗಳೆಂಬ ಚತುರಂಗ ಬಲದೊಡನೆ ಶುಭ ದಿನದಲ್ಲಿ ಉತ್ತಮವಾದ ರಥಗಳನ್ನೇರಿ ಅಲ್ಲಿಗೆ ಹೊರಟರು.
ಅವರು ಹೋಗುತ್ತಿದ್ದುದನ್ನು ನೋಡಿ ಆ ನಗರದ ಜನರೆಲ್ಲರೂ ತಮಗೆ ಅವರಲ್ಲಿದ್ದ ಪ್ರೀತಿಯಿಂದ ಅವರೊಡನೆಯೇ ಹೊರಟರು. ಹೀಗೆ ಹಸ್ತಿನಾಪುರದ ಜನರೆಲ್ಲ ಪಾಂಡವರೊಡನೆ ಹೋಗುತ್ತಿರುವುದನ್ನು ನೋಡಿ ಸಹಿಸದೆ ದುರ್ಯೋಧನನು ಶಕುನಿಯು ಅವರೊಡನೆ ಯಾರೂ ಹೋಗಕೂಡದೆಂದು ಡಂಗುರ ಹೊಡೆಸಿದನು. ಆಮೇಲೆ ಪಾಂಡವರು ಕೃಷ್ಣನನ್ನು ಮುಂದೆ ಬಿಟ್ಟುಕೊಂಡು ಆ ಖಾಂಡವ ಪ್ರಸ್ಥವನ್ನು ಸೇರಿ ಅದನ್ನು ಸ್ವರ್ಗದಿಂದ ಕೆಳಗೆ ಬಿದ್ದ ಒಂದು ಭಾಗಕ್ಕೆ ಸಮಾನವಾಗುವಂತೆ ವೃದ್ಧಿಗೊಳಿಸಿದರು. ಆಗ ಕೃಷ್ಣನು ತನ್ನ ಮನಸ್ಸಿನಲ್ಲಿ ಇಂದ್ರನನ್ನು ಸ್ಮರಿಸಲು ಒಡನೆಯೇ ಇಂದ್ರನು ವಿಶ್ವಕರ್ಮನನ್ನು ಕುರಿತು, ಮಹಾಪ್ರಾಜ್ಞ ವಿಶ್ವಕರ್ಮ, ಇಂದಿನಿಂದ ಆ ಪಾಂಡವರ ನಗರವು ಇಂದ್ರಪ್ರಸ್ಥವೆಂದು ಪ್ರಸಿದ್ಧವಾಗಿ ಭೂ ಸ್ವರ್ಗವೆನಿಸಬೇಕು ಎಂದನು. ಇಂದ್ರನ ಆಜ್ಞೆಯ ಮೇರೆಗೆ ವಿಶ್ವಕರ್ಮನು ಖಾಂಡವ ಪ್ರಸ್ಥಕ್ಕೆ ಹೋಗಿ ತನ್ನಿಂದಾಗಬೇಕಾದ ಕಾರ್ಯವೇನೆಂದು ಕೃಷ್ಣನ ಮುಂದೆ ಕೈಜೋಡಿಸಿ ನಿಂತು ಕೇಳಲು ಕೃಷ್ಣನು ಇಂದ್ರನಿಂದ ಇಂದ್ರಪ್ರಸ್ಥವೆಂದು ಹೆಸರಿಡಲ್ಪಟ್ಟು ಆತನ ಅಮರಾವತಿಗೆ ಸಾಟಿಯಾದ ನಗರವೊಂದನ್ನು ಧರ್ಮರಾಜನಿಗಾಗಿ ನಿರ್ಮಿಸು ಎಂದನು. ಪಾಂಡವರು ವ್ಯಾಸನನ್ನು ಮುಂದೆ ಬಿಟ್ಟುಕೊಂಡು ಪರಿಶುದ್ಧವೂ ಮಂಗಳಕರವೂ ಆದ ಪ್ರದೇಶದಲ್ಲಿ ಶಾಸ್ತ್ರೋಕ್ತವಾಗಿ ಶಾಂತಿ ಹೋಮವನ್ನು ನಡೆಸಿ ಇದು ಇಂದ್ರಪ್ರಸ್ಥವೆಂಬ ಹೆಸರಿನಿಂದ ಏಳಿಗೆ ಹೊಂದಲಿ ಎಂದು ಸ್ವಸ್ತಿವಾಚನವನ್ನು ಮಾಡಿಸಿ ಅಳತೆ ಮಾಡಿಸಿದರು. ಅಲ್ಲಿ ವಿಶ್ವಕರ್ಮನು ಉತ್ತಮ ನಗರವೊಂದನ್ನು ನಿರ್ಮಿಸಿದನು. ಆ ಪಟ್ಟಣದ ವೈಭವವನ್ನು ಕೇಳಬೇಕೇ? ಸುತ್ತಲೂ ಸಮುದ್ರದಂತಿರುವ ದೊಡ್ಡ ಅಗಳು, ಅದರ ಪಕ್ಕದಲ್ಲಿ ಬಿಳಿ ಮೇಘದಂತೆಯೂ ಚಂದ್ರನಂತೆಯೂ ಬಿಳುಪಾಗಿ ಸ್ವರ್ಗವನ್ನೇ ಆವರಿಸಿದಂತೆ ನಿಂತಿರುವ ಮಹೋನ್ನತ ಪ್ರಾಕಾರವು ಆವರಿಸಿಕೊಂಡಿರುವುದು. ಆ ಮಹಾನಗರವು ನಾಗಗಳಿಂದ ತುಂಬಿದ ಭೋಗವತಿ ಪುರದಂತೆ ಕಾಣುತ್ತಿರುವುದು. ಎರಡು ಕವಾಟಗಳಿಂದ ಕೂಡಿದ ಅದರ ದ್ವಾರಗಳು ರೆಕ್ಕೆಗಳನ್ನು ಬಿಚ್ಚಿಕೊಂಡಿರುವ ಗರುಡನ ಆಕೃತಿಯಂತಿರುವವು ಮತ್ತು ನಗರದ ನಾನಾ ಭಾಗಗಳಲ್ಲಿಯೂ ಬಿಳಿ ಮೇಘದಂತಿರುವ ಉಪ್ಪರಿಗೆಗಳು, ಮಂದರ ಶಿಖರಗಳಿಗೆ ಸಮಾನಗಳಾದ ಗೋಪುರಗಳು ಕಂಗೊಳಿಸುತ್ತಿರುವವು. ಆ ಗೋಪುರಗಳು ನಾನಾ ವಿಧಗಳಾಗಿಯೂ ಸುರಕ್ಷಿತಗಳಾಗಿಯೂ ಚಿತ್ರ ಕಾರ್ಯಗಳಿಂದ ಕೆತ್ತಲ್ಪಟ್ಟವುಗಳಾಗಿಯೂ ಆಯುಧಗಳಿಂದ ಪೂರ್ಣವಾಗಿಯೂ ಇರುವವು. ಎರಡು ನಾಲಗೆಗಳುಳ್ಳ ಸರ್ಪಗಳಂತಿರುವ ಶಕ್ತಿಯಾಯುಧಗಳು, ಅಂಗಸಾಧನೆಗೆ ಬೇಕಾದ ತಲ್ಪಗಳು ಅಲ್ಲಿ ಸಿದ್ಧವಾಗಿರುವವು. ಶಸ್ತ್ರಧಾರಿಗಳಾದ ಯೋಧರಿಂದ ರಕ್ಷಿಸಲ್ಪಡುತ್ತಿರುವ ಆ ಆಯುಧಾಗಾರಗಳಲ್ಲಿ ತೀಕ್ಷ್ಣವಾದ ಈಟಿಗಳು, ಒಂದೇ ಸಲಕ್ಕೆ ನೂರು ಮಂದಿಯನ್ನು ಕೊಲ್ಲುವ ಶತಘ್ನಿಗಳೆಂಬ ಫಿರಂಗಿಗಳು, ಯಂತ್ರ ರೂಪವಾದ ಬಲೆಗಳು, ಉಕ್ಕಿನ ಚಕ್ರಗಳು, ಇಂತಹ ಆಯುಧ ವಿಶೇಷಗಳೆಲ್ಲ ಸಿದ್ಧವಾಗಿರುವವು. ಅಲ್ಲಿನ ರಾಜ ಬೀದಿಗಳೆಲ್ಲವೂ ಬೇರೆ ಬೇರೆಯಾಗಿ ವಿಭಾಗಿಸಲ್ಪಟ್ಟು ದೇವತಾ ದೋಷಗಳೊಂದು ಇಲ್ಲದೆ ನಿರ್ಭಯ ಸಂಚಾರಕ್ಕೆ ಯೋಗ್ಯವಾಗಿರುವವು. ಸುವರ್ಣ ಚಿತ್ರಿತವಾದ ಮತ್ತು ವಿಶಾಲವಾದ ಬಿಳಿ ಸೌಧಗಳಿಂದೊಪ್ಪುತ್ತಿರುವ ಆ ನಗರವು ಸ್ವರ್ಗದಂತೆಯೂ ಆಕಾಶದಲ್ಲಿ ಮಿಂಚಿನೊಡನೆ ಸ್ಥಿರವಾಗಿ ನಿಂತಿರುವ ಮೇಘ ಸಮೂಹದಂತೆಯೂ ಪ್ರಕಾಶಿಸುತ್ತಿರುವುದು. ಆ ನಗರದ ಒಂದಾನೊಂದು ಕಡೆಯಲ್ಲಿ ಅತ್ಯಂತ ರಮ್ಯವಾಗಿ ಶಾಸ್ತ್ರೋಕ್ತ ಲಕ್ಷಣಗಳಿಂದ ನಿರ್ಮಿಸಲ್ಪಟ್ಟ ಧರ್ಮರಾಜನ ಕೋಶಗೃಹವು, ಅಂದರೆ ಬೊಕ್ಕಸದ ಮನೆ, ಕುಬೇರನ ಬೊಕ್ಕಸದಂತೆ ಶೋಭಿಸುತ್ತಿರುವುದು. ಒಡನೆಯೇ ಆ ನಗರಕ್ಕೆ ವೇದ ವೇದಾಂಗಗಳನ್ನು ಬಲ್ಲವರು, ಸಕಲ ಭಾಷಾ ವಿಶಾರದರು ಆದ ಅನೇಕ ಬ್ರಾಹ್ಮಣರು, ಧನಿಕರು, ಧನಾರ್ಥಿಗಳು ಆದ ಅನೇಕ ವರ್ತಕರು ಬಂದು ಸೇರಿದರು. ಅನೇಕ ಶಿಲ್ಪಕಲೆಗಳಲ್ಲಿ ನಿಪುಣರಾದ ಕೆಲಸಗಾರರೆಲ್ಲ ಅಲ್ಲಿ ಜೀವನಾರ್ಥವಾಗಿ ಬಂದು ನೆಲೆಗೊಂಡರು. ಆ ನಗರದ ಸುತ್ತಲೂ ರಮ್ಯವಾದ ಉದ್ಯಾನಗಳು ಶೋಭಿಸುತ್ತಿರುವವು. ಅವುಗಳಲ್ಲಿ ಮಾವು, ಅಮ್ರಾತಕ, ಕದಂಬ, ಅಸುಗೆ, ಸಂಪಗೆ, ಹೊನ್ನೆ, ಸುರಹೊನ್ನೆ, ಗಜನಿಂಬೆ, ಹಲಸು, ಆಲ, ಸಾಲೆ, ತಾಳೆ, ಹೊಂಗೆ, ಪಗಡೆ, ಕೇತಕಿ ಮುಂತಾದ ಸರ್ವವಿಧ ವೃಕ್ಷಗಳು ಸದಾ ಪುಷ್ಪ ಫಲಗಳಿಂದ ತುಂಬಿ ನೇತ್ರಾನಂದಕರವಾಗಿರುವವು. ಮತ್ತು ಅರನೆಲ್ಲಿ, ನೆಲ್ಲಿ, ಲೋಧ್ರ, ಅಂಕೋಲೆ, ನಿಂಬೆ, ನೇರಳೆ, ಪಾದ್ರಿ, ಕುಬ್ಜ ವೃಕ್ಷಗಳು, ಪ್ರತಿಮುಕ್ತಕಗಳು, ಕಣಗಿಲೆ, ಪಾರಿಜಾತ ಮೊದಲಾದ ನಾನಾ ಜಾತಿಯ ವೃಕ್ಷಗಳುಳ್ಳ ಆ ತೋಟಗಳಲ್ಲಿ ನವಿಲು, ಕೋಗಿಲೆ, ಗಿಳಿ ಮುಂತಾದ ಪಕ್ಷಿಗಳು ಯಾವಾಗಲೂ ಕಿವಿಗಿಂಪಾಗಿ ಕೂಗುತ್ತಿರುವವು. ಮತ್ತು ಅಲ್ಲಿನ ಉಪವನಗಳಲ್ಲಿ ಕನ್ನಡಿಯಂತೆ ಸ್ವಚ್ಛವಾದ ಗೃಹಗಳು, ಬಳ್ಳಿ ವನಗಳು, ಚಿತ್ರಶಾಲೆಗಳು, ಕನಕ ಪರ್ವತಗಳು, ತಿಳಿನೀರಿನಿಂದ ತುಂಬಿದ ನಡೆಬಾವಿಗಳು ಶೋಭಿಸುತ್ತಿರುವವು. ತಾವರೆ ನೈದಿಲೆಗಳ ಸುವಾಸನೆಯಿಂದ ಘಮಘಮಿಸುತ್ತಿರುವ ಅಲ್ಲಿನ ಸರೋವರಗಳಲ್ಲಿ ಹಂಸ, ಕಾರಂಡವ, ಚಕ್ರವಾಕಾದಿ ಜಲಪಕ್ಷಿಗಳು ಉಲ್ಲಾಸದಿಂದ ಆಡುತ್ತಿರುವವು. ಸುತ್ತಲೂ ಹೂತೋಟಗಳುಳ್ಳ ಪುಷ್ಕರಣಿಗಳು, ದೊಡ್ಡ ದೊಡ್ಡ ಕೆರೆಗಳು ಅಲ್ಲಿ ಅನೇಕವಾಗಿರುವವು. ನಂದಿನಿ ಎಂಬ ನದಿಯೊಂದು ಆ ನಗರದ ಸುತ್ತಲೂ ಪ್ರವಹಿಸುತ್ತಿರುವುದು. ಬ್ರಾಹ್ಮಣಾದಿ ಚತುರ್ವರ್ಣದವರಿಂದಲೂ ಸಮರ್ಥರಾದ ಶಿಲ್ಪಿಗಳಿಂದಲೂ ಸಾಧು ಜನಗಳಿಂದಲೂ ಸದಾ ಸಮೃದ್ಧವಾಗಿರುವುದು. ವಿಶ್ವಕರ್ಮ ನಿರ್ಮಿತವಾದ ಆ ನಗರದಲ್ಲಿ ಸಮಸ್ತ ಭೋಗ ವಸ್ತುಗಳು, ಸರ್ವವಿಧ ಪದಾರ್ಥಗಳು ತುಂಬಿರುವವು. ಆನೆ, ಕುದುರೆ, ಒಂಟೆ, ಹೇಸರಗತ್ತೆ ಮುಂತಾದ ವಾಹನಗಳಿಂದಲೂ ಆಡು, ಕುರಿ, ಎಮ್ಮೆ, ಹಸು ಮೊದಲಾದವುಗಳಿಂದಲೂ ಪೂರ್ಣವಾದ ಆ ನಗರವು ದೇವಲೋಕಕ್ಕೆ ಸಮಾನವಾಗಿ ಶೋಭಿಸುತ್ತಿರುವುದು. ಹೀಗೆ ಸರ್ವಗುಣ ಪೂರ್ಣವಾಗಿರುವಂತೆ ವಿಶ್ವಕರ್ಮನಿಂದ ನಿರ್ಮಿತವಾದ ಆ ನಗರಕ್ಕೆ ಯುಧಿಷ್ಠಿರನು ತನ್ನ ಸಹೋದರರೊಡಗೂಡಿ ವ್ಯಾಸಮುನಿಯನ್ನು ಮುಂದಿಟ್ಟುಕೊಂಡು ಪ್ರವೇಶಿಸುವಾಗ ವೇದ ಪಾರಂಗತರಾದ ಬ್ರಾಹ್ಮಣರು ಮಂಗಳ ಕಾರ್ಯಗಳನ್ನೆಲ್ಲ ನಡೆಸಿ ಅವರ ಸಂಗಡ ಬಂದರು.
ಪುರೋಹಿತನು ಹೇಳಿದ ಕ್ರಮದಲ್ಲಿ ಧರ್ಮರಾಜನು ವಿದ್ಯುಕ್ತವಾದ ಶುಭ ಕಾರ್ಯಗಳನ್ನೆಲ್ಲ ನಡೆಸಿದ ಮೇಲೆ ಶ್ರೀಕೃಷ್ಣನೊಡನೆ ತಾನು ರಾಜಯೋಗ್ಯವಾದ ವಾಹನವನ್ನೇರಿ ರಾಜಮಾರ್ಗಗಳನ್ನೆಲ್ಲ ದಾಟಿ ಆ ಪಟ್ಟಣಕ್ಕೆ ಮುಖದಂತಿರುವ ಮೊದಲನೆಯ ಪ್ರಾಕಾರದ ಗೋಪುರ ದ್ವಾರಕ್ಕೆ ಬಂದರು. ಅದರಿಂದಾಚೆಗೆ ಮೂವತ್ತೆರಡು ಬಾಗಿಲುಗಳುಳ್ಳ ವರ್ಧಮಾನವೆಂಬ ಪುರದ್ವಾರದಿಂದ ಪ್ರವೇಶಿಸಿದರು. ಇವರ ಪ್ರವೇಶ ಕಾಲದಲ್ಲಿ ಮಂಗಳಕರಗಳಾದ ಶಂಖ ದುಂದುಬಿ ವಾದ್ಯಗಳು, ಬ್ರಾಹ್ಮಣರ ಜಯಘೋಷಗಳು ಸಾವಿರಾರು ಕಡೆಗಳಿಂದ ಹೊರಡುತ್ತಿದ್ದವು. ಮಹರ್ಷಿಗಳ ಮತ್ತು ಸೂತ ಮಾಗಧ ವಂದಿಗಳೆಂಬ ಹೊಗಳು ಭಟರ ಸ್ತೋತ್ರಗಳೊಡನೆ ಯುಧಿಷ್ಠಿರನು ರಾಜಮಾರ್ಗವನ್ನೆಲ್ಲ ದಾಟಿ ಮಂಗಳ ಕಾರ್ಯಗಳಿಂದ ಶೋಭಿಸುತ್ತಿದ್ದ ತನ್ನ ರಾಜಗೃಹವನ್ನು ಪ್ರವೇಶಿಸಿದನು. ಆ ಗೃಹವನ್ನು ಪ್ರವೇಶಿಸಿದೊಡನೆ ಪುರಜನರು ಧರ್ಮರಾಜನನ್ನು ಸುತ್ತಿ ಮುತ್ತಿಕೊಂಡು ಸಂತೋಷದಿಂದ ಅವನಿಗೆ ವಿಧ ವಿಧಗಳಾದ ಕೈಕಾಣಿಕೆಗಳನ್ನು ತಂದೊಪ್ಪಿಸಿದುದಲ್ಲದೆ ಅವನು ಇವನೊಡನೆ ಬಂದ ಮಹಾತ್ಮನಾದ ಶ್ರೀಕೃಷ್ಣನನ್ನು ಬ್ರಾಹ್ಮಣರನ್ನು ಯಥೋಚಿತವಾಗಿ ಪೂಜಿಸಿದರು. ಅಸಂಖ್ಯಾತರಾದ ಸ್ತ್ರೀ ಪುರುಷರಿಂದಲೂ ಗೋಧನಗಳಿಂದಲೂ ಸಸ್ಯ ಸಮೃದ್ಧಿಗಳಿಂದಲೂ ಸಮೃದ್ಧವಾಗಿ ಅನೇಕ ಪುಣ್ಯ ಪುರುಷರಿಂದ ತುಂಬಿದ ಆ ನಗರವನ್ನು ಪ್ರವೇಶಿಸುವಾಗ ಆ ಪಾಂಡವರ ಸಂತೋಷಕ್ಕೆ ಪಾರವಿಲ್ಲದಂತಾಯಿತು. ಅಲ್ಲಿ ಆ ಪಾಂಡವರನ್ನು ಕರ್ಣನು, ಶಕುನಿಯು, ಧೃತರಾಷ್ಟ್ರ ಪುತ್ರರು, ಭೀಷ್ಮ ಕೃಪರು, ರಾಜನಾದ ಧೃತರಾಷ್ಟ್ರನು ಆದರಪೂರ್ವಕವಾದ ಮಾತುಗಳಿಂದ ಸಂತೋಷಗೊಳಿಸುತ್ತಿದ್ದರು. ಮಹಾಧನುರ್ಧರರು, ಇಂದ್ರ ಸಮಾನರು ಆದ ಆ ಐದು ಮಂದಿ ಪಾಂಡವರಿಂದ ಆ ನಗರವು ನಾಗಶ್ರೇಷ್ಠರಿಂದ ಕೂಡಿದ ಭೋಗವತಿಯಂತೆ ಶೋಭಿಸುತ್ತಿದ್ದಿತು. ಅಲ್ಲಿಗೆ ಬಂದು ಸೇರಿದ ಮೇಲೆ ಧರ್ಮರಾಜನು ವಿಶ್ವಕರ್ಮನನ್ನು ವ್ಯಾಸನನ್ನು ಪೂಜಿಸಿ ಕಳುಹಿಸಿಕೊಟ್ಟನು. ಕೃಷ್ಣನು ಅಲ್ಲಿಂದ ಹೊರಡಲು ಸಮಯ ನಿರೀಕ್ಷಣೆ ಮಾಡುತ್ತಿರುವುದನ್ನು ನೋಡಿ ಆತನನ್ನು ಕುರಿತು, ವೃಷ್ಣಿ ತಿಲಕ ಕೃಷ್ಣ, ನಿನ್ನ ಅನುಗ್ರಹದಿಂದ ನನಗೆ ಈ ರಾಜ್ಯವು ಲಭಿಸಿತು. ನಿನ್ನ ವರಪ್ರಸಾದದಿಂದಲೇ ಮುಂದೆಯೂ ನಾವು ರಾಜ್ಯದಲ್ಲಿ ನೆಲೆಯಾಗಿರಬೇಕು. ನಿನ್ನ ಕೃಪೆಯಿಂದಲೇ ಶೂನ್ಯವಾದ ಈ ರಾಷ್ಟ್ರವು ಈಗ ಶತ್ರು ದುರ್ಗಮವಾಯಿತು. ನಮಗೆ ಆಪತ್ಕಾಲದಲ್ಲಿ ನೀನೇ ಗತಿ. ಪಾಂಡವರಾದ ನಮ್ಮಿಂದ ಈಗ ನೀನು ಯಾವ ಕಾರ್ಯವನ್ನು ಮಾಡಿಸಬೇಕೆಂದು ಇಷ್ಟಪಡುವೆಯೋ, ಯಾವುದನ್ನು ನೀನು ಸಮ್ಮತಿಸುವೆಯೋ ಅಂತಹ ಕಾರ್ಯವನ್ನು ನಮ್ಮಿಂದ ಮಾಡಿಸು ಎಂದನು. ಅದಕ್ಕೆ ಕೃಷ್ಣನು, ಪ್ರಭು, ಶ್ರೇಷ್ಠವಾದ ಈ ರಾಜ್ಯವು ನಿನ್ನ ಪ್ರಭಾವದಿಂದಲೂ ನಿನ್ನ ಧರ್ಮದಿಂದಲೂ ನಿನಗೆ ಲಭಿಸುವುದಲ್ಲದೆ ಬೇರೆಯಲ್ಲ. ಇದು ನನ್ನ ವರಪ್ರಸಾದದಿಂದಲ್ಲ.
ಈ ರಾಜ್ಯವು ನಿನಗೆ ಸುಮ್ಮನೆ ಬಂದುದಲ್ಲ, ಇದು ನಿಮ್ಮ ಪಿತೃ ಪಿತಾಮಹರ ರಾಜ್ಯವಲ್ಲವೇ? ಅಂತಹ ರಾಜ್ಯ ನಿನಗೆ ಹೇಗೆ ತಾನೇ ಬಾರದಿರುವುದು? ದುಷ್ಟರಾದ ಆ ಧೃತರಾಷ್ಟ್ರನ ಮಕ್ಕಳು ನಿಮ್ಮನ್ನು ಏನು ತಾನೇ ಮಾಡಬಲ್ಲರು? ಧರ್ಮ ಭಾರವನ್ನು ವಹಿಸಿ ಪ್ರಜೆಗಳನ್ನು ಪ್ರೀತಿಗೊಳಿಸುತ್ತಾ ರಾಜ್ಯವನ್ನು ಪರಿಪಾಲಿಸು. ಬ್ರಾಹ್ಮಣರಿಗೆ ಸಂತೋಷವಾಗುವಂತೆ ಅವರನ್ನು ಕಾಪಾಡು. ನಾರದ ಮಹರ್ಷಿಯು ಈಗಲೇ ಇಲ್ಲಿಗೆ ಬರುವನು. ಆತನು ಹೇಳುವ ಮಾತುಗಳನ್ನೆಲ್ಲ ಕೇಳಿ ಆತನ ಕಟ್ಟಳೆಯಂತೆಯೇ ನಡೆಸು ಎಂದನು. ಆಮೇಲೆ ಕೃಷ್ಣನು ಕುಂತಿಗೆ ಅಭಿವಾದನ ಮಾಡಿ ಮಧುರ ವಾಕ್ಯಗಳಿಂದ, ಅಮ್ಮ, ಕೃಷ್ಣನಾದ ನಾನು ವಂದಿಸುವೆನು, ಇನ್ನು ನಾನು ಹೋಗಿ ಬರುವೆನು ಎಂದನು. ಆಗ ಕುಂತಿಯು, ಯದು ಪುಂಗವ, ನಾನು ಅರಗಿನ ಮನೆಯನ್ನು ಸೇರಿದಾಗಲೇ ಅದು ನಿನಗೂ ಬಲರಾಮನಿಗೂ ತಿಳಿದಿತ್ತಲ್ಲವೇ? ಗೋವಿಂದ, ನೀನು ನಮಗೆ ದಿಕ್ಕಾಗಿದ್ದುದರಿಂದ ದಿಕ್ಕಾಗಿದ್ದುದರಿಂದಲೇ ಆ ಮಹಾ ದುಃಖವನ್ನು ನಾವು ದಾಟಿ ಬಂದೆವು. ಅನಾಥರಿಗೂ ಬಡವರಿಗೂ ನೀನೇ ನಾಥನಲ್ಲವೇ? ನಿನ್ನನ್ನು ನೋಡಿದ ಮಾತ್ರದಿಂದಲೇ ನನ್ನ ದುಃಖವೆಲ್ಲವೂ ನೀಗಿತು. ಮಹಾಪ್ರಾಜ್ಞ, ಈ ನನ್ನ ಮಕ್ಕಳನ್ನು ನೀನು ಯಾವಾಗಲೂ ನೆನಪಿನಲ್ಲಿಡು. ನಿನ್ನ ಸ್ಮರಣ ಮಾತ್ರವೇ ಅವರನ್ನು ಬದುಕಿಸುವುದು ಎಂದಳು. ಕೃಷ್ಣನು ಹಾಗೆಯೇ ಆಗಲೆಂದು ಹೇಳಿ ತನ್ನ ಅತ್ತೆಯಾದ ಕುಂತಿಗೆ ನಮಸ್ಕರಿಸಿ ಅವಳಿಂದ ಅಪ್ಪಣೆ ಪಡೆದು ಅಲ್ಲಿಂದ ಹೊರಟನು. ಹೀಗೆ ಶ್ರೀಕೃಷ್ಣನು ಪಾಂಡವರನ್ನು ಅಲ್ಲಿ ನೆಲೆಗೊಳಿಸಿ ಅವರ ಅನುಮತಿಯನ್ನು ಪಡೆದು ಬಲರಾಮನೊಡನೆ ದ್ವಾರಕೆಗೆ ಬಂದು ಸೇರಿದನು. ಇದು ಇನ್ನೂರ ಇಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.